ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಇಪ್ಪತ್ತೈದು acre agriculture land empty ಲ್ಯಾಂಡ್ನ ನೋಡೋಕೆ ಹೋಗ್ತಿದ್ದೀವಿ. ತುಂಬ ಒಳ್ಳೆ ಲೊಕೇಶನ್ನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ನೋಡಿ, ಟಾರ್ ರಸ್ತೆಯಿಂದ ನಾವು ಇವಾಗ ಏನು ನೋಡ್ತಿದ್ದೀವಿ, ಒಂದು ಏಳ್ನೂರು ಮೀಟ್ರ್ ಈ ಥರ ಮಣ್ಣಿನ ರಸ್ತೆಯಲ್ಲಿ ಹೋದರೆ ಪ್ರಾಪರ್ಟಿ ಸಿಗುತ್ತೆ. ಹಾಗೆ ಪ್ರಾಪರ್ಟಿ ಅಕ್ಕಪಕ್ಕ ನೋಡಿ ಒಳ್ಳೆ ಬೆಟ್ಟ ಗುಡ್ಡಗಳ ವ್ಯೂ ಸಿಗುತ್ತೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಆಲೂರು ತಾಲೂಕು ಬರುತ್ತೆ, ಕುಂದೂರು ಹೋಬಳಿ ಬರುತ್ತೆ. ಒಂದು ಏಳ್ನೂರು ಮೀಟ್ರ್ ಮಣ್ಣಿನ ರಸ್ತೆಯಲ್ಲಿ ಹೋಗಬೇಕಾಗತ್ತೆ. ಒಂದು ಲೆವೆಲ್ ಆಗಿರುವಂಥ ಪ್ರಾಪರ್ಟಿ ಇದಾಗಿದೆ. ನೋಡಿ, ಪ್ರಾಪರ್ಟಿ ಅಕ್ಕಪಕ್ಕದಲ್ಲಿ ತುಂಬ ಕಾಫಿ ತೋಟ ಮತ್ತು ಪೆಪ್ಪರ್ ತೋಟಗಳಿದೆ. ತುಂಬ ಒಂದು ಒಳ್ಳೆ ಲೊಕೇಶನ್ನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. single boundari ಇದೆ. ನಿಮಗೆ ಮೂರು ಆರ್ ಟಿ ಸಿ ಬರುತ್ತೆ ಈ ಪ್ರಾಪರ್ಟಿಗೆ. ಇದು general property ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಒಂದು ಒಳ್ಳೆ ಶೇಪ್ ಇರುವಂಥ ಪ್ರಾಪರ್ಟಿ. ಈ ಪ್ರಾಪರ್ಟಿಲಿ ಒಂದು ಕೆರೆ ಕೂಡ ಇದೆ. ತುಂಬ ಕಾಡು ಮರಗಳಿಂದ ಕೂಡಿರುವಂಥ ಪ್ರಾಪರ್ಟಿ ಇದಾಗಿದೆ. ಹಾಗೆ ಸ್ವಲ್ಪ ಕುರ್ಚುಲು ಕಾಡು ಥರ ಬೆಳ್ಕೊಂಡಿದೆ. ನಿಮಗೆ ಜೆ ಸಿ ಬಿಯಲ್ಲಿ ಕ್ಲೀನ್ ಮಾಡಿಸಿದ್ರೆ ತುಂಬ ಪರ್ಫೆಕ್ಟ್ ಶೇಪಿಗೆ ಬರುತ್ತೆ, ತುಂಬ ಚೆನ್ನಾಗಿದೆ. ಮತ್ತು ಈ ಪ್ರಾಪರ್ಟಿಯಿಂದ ಅಕ್ಕಪಕ್ಕ ಒಳ್ಳೆ ಗ್ರೀನರಿ ಏರಿಯಾ ಕಾಣುತ್ತೆ, ಬೆಟ್ಟ ಗುಡ್ಡಗಳ ವ್ಯೂ ಕಾಣುತ್ತೆ. ಹಾಸನ್ಗೆ ಈ ಪ್ರಾಪರ್ಟಿಯಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ಆಲೂರಿಂದ ಹದಿನೇಳರಿಂದ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಪ್ರಾಪರ್ಟಿ ಪಕ್ಕದಲ್ಲೇ ಇದೇ ಥರ ರಸ್ತೆ ಇದೆ. ಸೊ ಒಳ್ಳೆ ಏರಿಯಾ ಅಂತ ಹೇಳ್ಬೋದು, ಒಳ್ಳೆ ಲೊಕೇಶನ್. ಈ ಏರಿಯಾದಲ್ಲಿ ನಿಮಗೆ ಅರವತ್ತರಿಂದ ಎಪ್ಪತ್ತೈದು ಎಂಬತ್ತು ಇಂಚ್ ಮಳೆ ಬೀಳುತ್ತೆ. ಸೆಲ್ಲರ್ ಈ ಪ್ರಾಪರ್ಟಿಗೆ ಒಂದು ಎಕರೆಗೆ ಇಪ್ಪತ್ತೆರಡು ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗೋ ಚಾನ್ಸಸ್ ಇದೆ. ಇಪ್ಪತ್ತೈದು ಎಕರೆ ಸಿಂಗಲ್ ಫ್ಲ್ಯಾಟ್ ಇದಾಗಿದೆ. ನಿಮಗೆ ಇಪ್ಪತ್ತೈದು ಎಕರೆ ದೊಡ್ಡದು ಅನಿಸಿದ್ರೆ ನಿಮಗೆ ಹತ್ತು ಎಕರೆ ಅಥವಾ ಹದಿನೈದು ಎಕರೆ ಎರಡು ಆಪ್ಷನ್ ಇದೆ. ಹತ್ತು ಎಕರೆನಾದರೂ ತೊಗೋಬೋದು ಅಥವಾ ಹದಿನೈದು ಎಕರೆನಾದರೂ ತೊಗೋಬೋದು. ವರ್ತ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ನಮ್ಮ ಭಾಗದಲ್ಲಿ ಈ ಥರ ಪ್ರಾಪರ್ಟಿಗಳು ಇಷ್ಟು ರೇಟಿಗೆ ಸಿಗೋದು ತುಂಬ ಕಷ್ಟ. ಹಾಗೆ ಒಳ್ಳೆ ವಾಟರ್ ಸೋರ್ಸ್ ಇರುವಂಥ ಜಾಗ ಇದಾಗಿದೆ. ಬೋರ್ವೆಲ್ ಕೊರೆದ್ರೆ ನೀರು ಬರುತ್ತೆ, ಹಾಗೆ ಕೆರೆಲೂ ಕೂಡ ನೀರು ಬರುವಂಥ ಜಾಗ ಇದಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ಪ್ರಾಪರ್ಟಿನ ನೀವು ವಿಸಿಟ್ ಮಾಡಬೇಕು ಅನ್ಸಿದ್ರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು, ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳ್ಕೊಬೋದು. ಫುಲ್ ಲೆವೆಲ್ ಆಗಿದೆ. ನಿಮಗೆ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಲೆವೆಲ್ ಜಾಗ ಬರುತ್ತೆ, ಒಂದು ಫಿಫ್ಟೀನ್ ಪರ್ಸೆಂಟ್ ಸ್ವಲ್ಪ ಟೇಪರಾಗಿ ಬರುತ್ತೆ. ಸುತ್ತ ಬೌಂಡ್ರಿ ಇದೆ. ನಿಮಗೆ ಅದೇ ಹೇಳಿದ್ನಲ್ವ, ಎಲ್ಲ ಕ್ಲೀನ್ ಮಾಡಿಸಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ಒಳ್ಳೆ ಸಾಯಿಲ್, ಎಷ್ಟೋ ವರ್ಷದಿಂದ ಅಗ್ರಿಕಲ್ಚರೇ ಮಾಡದಿರುವಂಥ ಜಾಗ ಇದಾಗಿದೆ. ಸೊ ವರ್ತ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಮತ್ತು ಮಗ್ಗೆ ಟೌನಿಂದ ಕೂಡ ಈ ಪ್ರಾಪರ್ಟಿಗೆ ಒಂದು ಆರರಿಂದ ಏಳು ಕಿಲೋಮೀಟ್ರ್ ಆಗುತ್ತೆ. ಶೆಟ್ಟಳ್ಳಿಯಿಂದನೂ ಕೂಡ ಈ ಪ್ರಾಪರ್ಟಿಗೆ ತುಂಬ ಹತ್ತಿರ ಆಗುತ್ತೆ. ಈ ಪ್ರಾಪರ್ಟಿಯಿಂದ ಕೆಲವೇ ಒಂದು ಮೂರ್ನಾಲ್ಕು ಕಿಲೋಮೀಟ್ರು ಹೋದರೆ ನಿಮಗೆ ಹೇಮಾವತಿ ಬ್ಯಾಕ್ ವಾಟರ್ ಸಿಗುತ್ತೆ. ತುಂಬ ಒಳ್ಳೆಯ ಜಾಗ, ತುಂಬ ಚೆನ್ನಾಗಿದೆ.
ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.